Hello family members, ಎಲ್ರಿಗೂ ನಮಸ್ಕಾರ. ಇಷ್ಟು ದಿನದ ಒಂದು ಕ್ಲಾಸ್ಗಳಲ್ಲಿ ನಾವು ಯಾವ್ಯಾವ ನಂಬರು ಎರಡು ನಾಲ್ಕು ಎಂಟು ನಿಮ್ಮ ಒಂದು ಮೊಬೈಲ್ ನಂಬರಲ್ಲಿದ್ದಾಗ ಏನೊಂದು ಲಾಭ ನಷ್ಟನ ತಂದುಕೊಡುತ್ತೆ ಅಂತ ಅಂದ್ಬಿಟ್ಟು ಡಿಸ್ಕಸ್ ಮಾಡ್ತಾ ಹೋದ್ವಿ. ಎರಡನೇ ನಂಬರ್ ಇದ್ದರೆ ಅದ್ರ ಜೊತೆಲಿ ಯಾವ್ಯಾವ ನಂಬರ್ಗಳು ಬಂದರೆ, ನಾಲ್ಕನೇ ನಂಬರ್ ಇದ್ದಾಗ ಮತ್ತು ಎಂಟನೇ ನಂಬರ್ ಇದ್ದಾಗ ಏನಾಗುತ್ತೆ ಅಂತ ಏನು ಕಲ್ತ್ವಿ. ಅದರಲ್ಲಿ ಸುಮಾರು ಒಂದು ಆರೋಗ್ಯದ ಮೇಲೆ ಸಮಸ್ಯೆಗಳು ಅಂದರೆ ನಿಮ್ಮ ಹೆಲ್ತ್ ಇಶ್ಯೂಸ್ಗಳನ್ನ ತೋರಿಸುವಂಥ ನಂಬರ್ಗಳು ಸಿಗುತ್ತೆ. ಪೇರ್ಗಳು, ಪೇರ್ ಇನ್ the sense ಏನಂದರೆ ಎರಡು ಜೋಡಿಗಳಿದ್ದಾಗ, ಉದಾಹರಣೆಗೆ ಎರಡನೇ ನಂಬರ್ ಜೊತೆ ಯಾವ ನಂಬರ್ ಇದ್ದಾಗ ಏನು ಸಮಸ್ಯೆ ಆಗುತ್ತೆ, ನಾಲ್ಕನೇ ನಂಬರ್ ಜೊತೆ ಬೇರೆ ನಂಬರ್ ಇದ್ದಾಗ ಏನಾಗುತ್ತೆ, ಎಂಟನೇ ನಂಬರ್ ಜೊತೆ ಬೇರೆ ದಿನದಾಗ ಏನಾಗುತ್ತೆ, ಅದರಲ್ಲಿ ಆರೋಗ್ಯ ಸಮಸ್ಯೆಗಳು ಯಾವುದು ಕೊಡುತ್ತೆ ಅದನ್ನು ನಾನು ನಿಮಗೆ ಈಗ ಒಂದು ಒಂದು ಲಿಸ್ಟ್ ಮಾಡಿದ್ದೀನಿ. ಇದನ್ನು ನೀವು ಸ್ವಲ್ಪ ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಿ. ಸೊ ಎಲ್ಲ ಇಂಗ್ಲೀಷಲ್ಲಿ ಕೊಟ್ಟಿದ್ದೀನಿ, ನಿಮಗೆ ಕನ್ನಡದಲ್ಲಿ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ್ಯಾವ್ದು ಏನು ಅಂತ ಅಂದ್ಬಿಟ್ಟು ಸ್ವಲ್ಪ ನೆನ್ಪಿಟ್ಕೊಳ್ಳಿ. ಮೊದಲನೇದಾಗಿ ನೋಡಿ, ಒಂದು ನಾಲ್ಕು ನಾಲ್ಕು ಒಂದು ರೆಡ್ಡಲ್ಲಿ ಹೈಲೈಟ್ ಆಗಿರೋಂಥದ್ದು, ಸೊ ಕೆಂಪು ಕಲರಲ್ಲಿ ಕಾಣಿಸ್ತಿದೆಲ್ಲ ಅದು. ಇದು ಬಂದು ನಿಮಗೆ ಆರೋಗ್ಯದ ಸಮಸ್ಯೆ ಕೊಡುತ್ತೆ, ದುಡ್ಡು ಕಾಸು ಸಮಸ್ಯೆ ಕೊಡುತ್ತೆ ಮತ್ತು ಲಿಟಿಗೇಷನ್ ಪ್ರಾಬ್ಲಮ್ ಕೊಡುತ್ತೆ. ಬಟ್ ಯಾವಾಗಲೂ ಇದು ಆರೋಗ್ಯದಲ್ಲಿ ಸಮಸ್ಯೆ ಕೊಡುತ್ತೆ, ಆಕ್ಸಿಡೆಂಟ್ಗಳು ಜಾಸ್ತಿ ಆಗುತ್ತೆ, ತುಂಬ ಫಾಸ್ಟಾಗಿ ಗಾಡಿ ಓಡಿಸ್ತೀರಾ. ಆರೋಗ್ಯದಲ್ಲಿ ಯಾವಾಗಲೂ ಉಸಿರಾಟದ ಸಮಸ್ಯೆ ಅಥವಾ ಡೈಜೆಷನ್, ಆ್ಯಸಿಡಿಟಿ ಆಗುವಂಥದ್ದು, ಈ ರೀತಿ ಒಂದು ಪ್ರಾಬ್ಲಮ್ನ ಕೊಡುತ್ತೆ. ಇದು ನೆನಪಿರಲಿ. ಎರಡನೇದು ಬಂದು ನೋಡಿ, ಒಂದು ಆರು ಆರು ಒಂದು ಒಂದು ಎಂಟು ಎಂಟು ಒಂದು ಆರು ಏಳು ಏಳು ಆರು, ಇದಿಷ್ಟು ನಂಬರಲ್ಲಿ ಯಾವ್ದಾದ್ರು ಒಂದು ಪೇರ್ ಎರಡು ಪೇರ್ ನಿಮಗಿತ್ತು ಜೋಡಿ ಇದ್ದರೆ ನಿಮ್ಮ ಒಂದು ಮೊಬೈಲ್ ನಂಬರಲ್ಲಿ ನಿಮ್ಮ ಬಾಳ ಸಂಗಾತಿ ಆರೋಗ್ಯದಲ್ಲಿ ಸಮಸ್ಯೆ ಕೊಡುತ್ತೆ. ಉದಾಹರಣೆಗೆ ನೀವು ಗಂಡ ಆಗಿದ್ದರೆ ನಿಮ್ಮ ಹೆಂಡತಿ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ, ನೀವು ಹೆಣ್ಣಾಗಿದ್ದರೆ ನಿಮ್ಮ ಗಂಡ ಗಂಡನ ಒಂದು ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ. ಇದನ್ನು ನೀವು ಇಟ್ಕೊಳ್ಳೋದು ಅಷ್ಟೊಂದು ಒಳ್ಳೆಯದಲ್ಲ, ನಂಬರ್ ಚೇಂಜ್ ಮಾಡಿ. ಮೂರನೇದು ಬಂದು ನೋಡಿ, ಎರಡು ನಾಲ್ಕು ಮತ್ತು ನಾಲ್ಕು ಎರಡು, ಇದು ನಿಮಗೆ ಆಂಗ್ಸೈಟಿ ಅಂತ ಹೇಳ್ತೀವಿ, ಚಿಂತೆ, ಆತಂಕ, ಭಯ, ಯೋಚನೆಗಳು ಮತ್ತು ನೆಗೆಟಿವ್ ಥಿಂಕಿಂಗ್. ಅಂದರೆ ಯಾವಾಗಲೂ ಬರೀ ಉಲ್ಟಾ ಯೋಚನೆ ಮಾಡ್ತಾ ಇರೋದು, ಆಗದೇ ಇರೋದನ್ನೇ ಯೋಚನೆ ಮಾಡ್ತಾ ಇರೋದು, ಆಗದೇ ಇರೋದನ್ನೇ ಚಿಂತೆ ಮಾಡ್ತಾ ಇರೋದು, ಬರೀ ಯೋಚನೆ ಯೋಚನೆ ಯೋಚನೆ, ನಿಲ್ಲದೇ ಇಲ್ಲ ತಲೆ, ಏನಾದರೂ ಒಂದು ಯೋಚನೆ ಮಾಡ್ತಾ ಇರುತ್ತೆ, ಅದನ್ನು ತೋರಿಸುತ್ತೆ. ಎರಡನೇ ಆರು, ಎರಡು ಮತ್ತು ಆರು, ಆರು ಎರಡು ತುಂಬ ಡೇಂಜರ್ ನಂಬರ್, ಡಯಾಬಿಟಿಸ್ ಪ್ರಾಬ್ಲಮ್ ಕೊಡುತ್ತೆ ಮತ್ತು ಲೆಸ್ ಸ್ಪರ್ಮ್ ಕೌಂಟ್ ಅಂತ ಕೊಟ್ಟಿದ್ದೀನಿ. ಆ ವೀರ್ಯಾಣುದು ಒಂದು ಏನು ಸಂಖ್ಯೆ ಇರುತ್ತೆ ಇದು ಕಮ್ಮಿ ಅಂತ. ಸೊ ಮಕ್ಕಳಾಗಲ್ಲ, ಇಂಪಾರ್ಟೆನ್ಸಿ ಅಂತ ಹೇಳ್ತಾರಲ್ಲ, ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಗಂಡು ಮಕ್ಕಳಿಗೆ ಇದು ಒಳ್ಳೇದಲ್ಲ ನಂಬರ್. ಎರಡು ಆರನ್ನ ಯೂಸ್ ಮಾಡೋಕ್ಕೆ ಹೋಗ್ಬಿಡಿ ಮೊಬೈಲ್ ನಂಬರಲ್ಲಿ. ಎರಡು ಏಳು ಬಂದು ನಿಮಗೆ ಜಾಯಿಂಟ್ ಪೇನ್ ಬರೋಂಥದ್ದು, ಯೂರಿನ್ ಇನ್ಫೆಕ್ಷನ್ ಆಗುವಂಥದ್ದು, ಮೂತ್ರದ ಸೋಂಕು ಅಂತ ಹೇಳ್ತೀವಲ್ಲ ಅದು, ಮತ್ತು ಆರ್ಥರೈಟಿಸ್, ತುಂಬ ಇದರಿಂದ ತುಂಬ ಪೇಯ್ನ್ ಬರೋದು, ತುಂಬ ಹಿಂಸೆ ಆಗೋದು ಆ ರೀತಿದು. ಅದಾದಮೇಲೆ ಎರಡು ಎಂಟು ಎಂಟು ಎರಡು ನಾಲ್ಕು ಐದು ಐದು ನಾಲ್ಕು ಇದ್ದಾಗ ಏನಾಗ್ತದೆ ಅಂತಂದರೆ, ಈ ಸಂಖ್ಯೆಯಲ್ಲಿ ಯಾವ್ದಾದ್ರು ಒಂದು ಜೋಡಿ ಇದ್ದಾಗ ಎಲ್ಲ ನೀವು ದುಡಿಯುತ್ತಿದ್ದೀರಲ್ಲ, ಅದು ಆಸ್ಪತ್ರೆಗೆ ಖರ್ಚುಗಳು ಜಾಸ್ತಿ ಹೋಗುತ್ತೆ. ಟೆಸ್ಟ್ ಮಾಡಿಸೋದು, ಸ್ಕ್ಯಾನಿಂಗು, ಪದೇ ಪದೇ ಚೆಕಪ್ಪು, ಅನಾವಶ್ಯಕವಾಗಿ ಬರೀ ಮೆಡಿಸಿನ್ ಪರ್ಚೇಸ್ ಮಾಡೋ ಅಂಥದ್ದು ಅಥವಾ ತುಂಬ ಕಾಸ್ಟ್ಲಿ ಮೆಡಿಸಿನ್ಗಳು ಪರ್ಚೇಸ್ ಮಾಡೋದು, ಇದನ್ನು ತೋರಿಸುತ್ತೆ. ನಿಮ್ಮೆಲ್ಲ ಖರ್ಚು ಕೂಡ ಬರೀ ಮೆಡಿಸನ್ಗಳನ್ನ ತಗೊಳ್ಳೋದಕ್ಕೆ, ಮಾತ್ರೆ ಪಗಳ ಇದಕ್ಕೆ ಹೋಗ್ತಾ ಇರ್ತದೆ. ಮೂರು ನಾಲ್ಕು ನಾಲ್ಕು ಮೂರು ಬಂದಾಗ ಉಸಿರಾಟದ ಸಂಬಂಧಪಟ್ಟಂಥ ಕಾಯಿಲೆ, ಅಂದರೆ ಉಸಿರಾಟದಲ್ಲಿ ಹಿಂಸೆ ಆಗೋಂಥದ್ದಾಗಲಿ, ಬೇಗ ಸುಸ್ತಾಗೋಂಥದ್ದಾಗಲಿ, ರಾತ್ರಿ ಮಲಗಿದಾಗ ಗೊರಕೆ ಹೊಡಿತಾರಲ್ಲ ಅದು, ಮತ್ತು ಬ್ಲಾಕ್ ಆದಂಗೆ ಆಗೋದು, ಕಫ, ತಲೆನೋವು ಬರೋದು, ಮೂಗು ಮಾ ಮೂಗು ಉರಿ ಬರೋವಂಥದ್ದು, ಕರೆಕ್ಟಾಗಿ ಉಸಿರಾಡೋಕ್ಕಾಗಲ್ಲ, ಇದನ್ನು ತೋರಿಸುತ್ತೆ. ನಾಲ್ಕು ಆರು ಆರು ನಾಲ್ಕು ಯು ಟಿ ಐ ಇನ್ಫೆಕ್ಷನ್ ಅಂತ ಹೇಳ್ತೀವಿ, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅಂತ. ಇದು ಕೂಡ ಸ್ವಲ್ಪ ರಿಸ್ಕಿ. ಸೊ ಹಂಗಾಗಿ ಈ ನಂಬರ್ನ ಯೂಸ್ ಮಾಡಬೇಡಿ. ಜ ಪುನಃ ನಾಲ್ಕು ಎಂಟು ಮತ್ತು ಎಂಟು ನಾಲ್ಕು ಇದು ವಾಸಿನೇ ಆಗೋಕ್ಕಾಗ್ದಿರೋಂಥ ಒಂದು ಆರೋಗ್ಯ ಸಮಸ್ಯೆನ ತಂದು ಕೊಡುತ್ತೆ. ಹಂಗಾಗಿ ಇದನ್ನು ಯೂಸ್ ಮಾಡಬೇಡಿ, ಈ ನಂಬರ್ ಅಷ್ಟೊಂದು ಒಳ್ಳೆಯದಲ್ಲ. ಮತ್ತು ರಕ್ತ ಸಂಬಂಧಪಟ್ಟಂಥ ಕಾಯಿಲೆನ ತಂದುಕೊಡುತ್ತೆ. ನಾಲ್ಕು ಎಂಟು ಎಂಟು ನಾಲ್ಕು ನಿಮ್ಮ ಮೊಬೈಲ್ನಲ್ಲಿ ಎಲ್ಲೇ ಇದ್ರೂ ಕೂಡ ದಯವಿಟ್ಟು ಇದನ್ನು ಚೇಂಜ್ ಮಾಡಿ. ಅದಾದಮೇಲೆ ಆರು ಎಂಟು ಮತ್ತು ಎಂಟು ಆರು ಕಣ್ಣಿಗೆ ಸಂಬಂಧಪಟ್ಟಂಥ ಕಾಯಿಲೆನ ತೋರಿಸುತ್ತೆ. ಹಾಗೂ ನಮ್ಮ ದೇಹದಲ್ಲಿ ಯಾವುದಾದ್ರೂ ಒಂದು ಅಂಗಾಂಗ, ನಮ್ಮ ಒಂದು ದೇಹದಲ್ಲಿ ಒಂದು ಪಾರ್ಟ್ ಆರ್ಗನ್ ಸಮಸ್ಯೆ ಇರುತ್ತೆ. ಸೊ ಖರ್ಚು ಜಾಸ್ತಿ ಇರುತ್ತೆ, ಟ್ರೀಟ್ಮೆಂಟ್ಗಳಿಗೆ ಒದ್ದಾಡ್ತಾ ಇರ್ತೀರಾ, ತುಂಬ ಕಷ್ಟಪಡ್ತೀರಾ, ಒಟ್ಟಲ್ಲಿ ಆರೋಗ್ಯದ ಸಮಸ್ಯೆ ತೋರಿಸುವಂಥ ಒಂದು ನಂಬರ್ ಇದು. ಆರು ಎಂಟು ಎಂಟು ಆರು ಕೂಡ ಒಳ್ಳೆಯದಲ್ಲ, ಅದನ್ನು ಯೂಸ್ ಮಾಡಬೇಡಿ. ಲಾಸ್ಟದ್ದು ಬಂದು ಎಂಟು ಒಂಬತ್ತು ಮತ್ತು ಒಂಬತ್ತು ಎಂಟು, ಇದು ನಿಮಗೆ ನಲವತ್ತೈದು ವರ್ಷ ಆದ ಮೇಲೆ ನಿಮ್ಮ ಒಂದು ಜೀವನದಲ್ಲಿ ಅಂದರೆ ನಿಮ್ಮ ಒಂದು ಆರೋಗ್ಯದಲ್ಲಿ ಏರುಪೇರನ್ನ ತಂದುಕೊಡುತ್ತೆ. ಮತ್ತು eight nine nine eight series, nine eight ಸ್ಟಾರ್ಟಿಂಗಲ್ಲಿರುತ್ತೆ ಮೊಬೈಲಲ್ಲಿ ತುಂಬ ನೈನ್ ಏಯ್ಟ್ ಸೀರೀಸ್ಗಳು ಜಾಸ್ತಿ ಜನ ಯೂಸ್ ಮಾಡ್ತಾ ಇರ್ತಿದ್ರು. ಒಂದು ಟೈಮ್ ಆಗ್ತಾ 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 ಲೇಟ್ ಆಗ್ತಾ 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 ಆಟೋಮೆಟಿಕ್ಕಾಗಿ ಪ್ರಾಬ್ಲಮ್ ಕಾಣಿಸುತ್ತಿದ್ದು. ಸೊ ಹಾಗಾಗಿ ನೈನ್ ಏಯ್ಟ್ ಸೀರೀಸ್ ಯಾರು ಯೂಸ್ ಮಾಡ್ತಿದ್ದು, ಸರ್ ಎಲ್ಲರಿಗೂ ಬರುತ್ತಲ್ಲ ಅಂತಂದರೆ ಹೌದು, ಬಟ್ ಏನಂದರೆ ನಿಮ್ಮ ಒಂದು ಕಿಂಗ್ ಆ್ಯಂಡ್ ಕ್ವೀನ್ ನಂಬರ್ ಮೇಲೆ ಇದ್ರದ್ದು ಒಂದು ಸಮಸ್ಯೆಗಳು ಅಷ್ಟು ಪರ್ಸೆಂಟೇಜ್ ನಿಮಗೆ ಎಫೆಕ್ಟ್ ಆಗುತ್ತೆ ಅಂತ ತೋರಿಸುತ್ತೆ. ಬಟ್ ಮಧ್ಯದಲ್ಲಿ ಏನಾದ್ರು ಬಂತು ಅಂದರೆ ಎಂಟು ಒಂಬತ್ತು ಒಂಬತ್ತು ಎಂಟು ದಯವಿಟ್ಟು ಇದನ್ನು ಅವಾಯ್ಡ್ ಮಾಡಿ. ಸ್ಟಾರ್ಟಿಂಗಲ್ಲಿ ಬಂತು ಅಂದರೆ ಅದು ಆಪರೇಟರ್ ಅಂದರೆ ಕಂಪ್ನಿ ನಂಬರ್, ಅದು ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಸೇಮ್ ಇರುತ್ತೆ. ಎಲ್ರಿಗೂ ಪ್ರಾಬ್ಲಮ್ ಇರುತ್ತಾ ಅಂತಂದರೆ ತಪ್ಪು, ಬಟ್ ಪ್ರಾಬ್ಲಮ್ ಆಗುತ್ತಾ ಆಗುತ್ತೆ, ನಿಮ್ಮ ಟೈಮ್ ಮೇಲೆ ನಿಮ್ಮ ಇದ್ರ ಮೇಲೆ ಡಿಪೆಂಡ್, ಸರಿನಾ? ಇದಿಷ್ಟು ನೆನ್ಪಿಟ್ಕೊಳ್ಳಿ. ಮತ್ತು ಈಗ ಒಂದು ಇರೋ ಒಂಬತ್ತು ನಂಬರಲ್ಲಿ ನಾವು ಈ ಮೂರು ನಂಬರಿಂದ ಎಷ್ಟು ಸಮಸ್ಯೆ ಆಗ್ತದೆ ಅಂತಂದ್ಬಿಟ್ಟು ನಾವಿಲ್ಲಿ ಲಿಸ್ಟ್ ಮಾಡಿದ್ದೀವಿ. ಅದೇ ರೀತಿ ಮಿಕ್ಕಿದ ನಂಬರ್ಗಳದ್ದು ಕೂಡ ನೀವು ಕಲ್ತ್ಕೊಂಡ್ರಿ ಅಂತಂದರೆ ಕಂಪ್ಲೀಟಾಗಿ ಒಂದು mobile numerology ಏನೊಂದು ಸಾಫ್ಟ್ವೇರ್ ಇದೆ ಅದನ್ನು ಕಲ್ತಂಗೆ, ಅಂದರೆ ಸಾಫ್ಟ್ವೇರ್ ಅಂತಂತೀನಿ class, so mobile numerology class ಏನಿದೆ ಅದನ್ನು ಫುಲ್ಲು ಕಲ್ತಂಗೆ. ಸೊ ಯಾವ್ಯಾವ ಕಾಂಬಿನೇಷನ್ ಏನು ಬರುತ್ತೆ ಏನಿರುತ್ತೋ ಅದನ್ನು ಇದು ಮಾಡಿ. ಮತ್ತು ಎಲ್ಲರೂ ಇದು ಮಾಡ್ತಾ ಇದ್ದೀರಾ, ಸೊ ಏನಿದು ಪಾರ್ಟ್ ಟೈಮ್ ಇನ್ಕಮ್ ಅಂತಂದರೆ ಯಾರು ಕಲ್ತಿದ್ದೀರಾ ಅಥವಾ ಯಾರು ಕಲಿತೀರೋ ಅವರಿಗೆ ಏನೊಂದು ಎನ್ಕ್ವೈರೀಸ್ ಬರ್ತಾ ಇದೆ ಅದನ್ನು ನಾವು ಈ ನಂಬರ್ಗೆ ಕಾಲ್ ಮಾಡಿ, ಈ ನಂಬರಿಂದ ನಾವು ಯಾರ್ಯಾರಿಗೆ ನಂಬರ್ ಚೇಂಜ್ ಮಾಡ್ತಾ ಇದ್ದೀರಾ ಅವ್ರಿಗೆ ನಂಬರ್ ಸಿಗ್ತಾ ಇರಲಿಲ್ಲ, ನೀವು ಅಂದ್ಕೊಂಡಂಗೆ ಹಿಂಸೆ ಆಗ್ತಾಯಿತ್ತು. ಮತ್ತು ನಿಮ್ಗೆ ಇಷ್ಟ ಆಗೋ ನಂಬರ್ಗಳು ತುಂಬ ಈಗ ಆನ್ಲೈನಲ್ಲಿ ತುಂಬ ಕಾಸ್ಟ್ಲಿ ಇರುತ್ತೆ, ಎರಡು ಸಾವಿರ ಮೂರು ಸಾವಿರ ಆ ಥರ. ಇಡೀ ಕೋರ್ಸ್ಗೆ ನಾನು ಅಷ್ಟೊಂದು ಕಲೆಕ್ಟ್ ಮಾಡಿರೋದಿಲ್ಲ, ಅದು ಒಂದು ನಂಬರ್ಗೆ ಹೋಗ್ಬಿಡ್ತಾಯಿತ್ತು. ಸೊ ಅದು ಅವಾಯ್ಡ್ ಮಾಡೋಕ್ಕೋಸ್ಕರ ಮತ್ತು ಯಾರಿಗೆ ಆಲ್ರೆಡಿ ಸ್ವಲ್ಪ ಜನಗಳಿಗೆ ಹೆಲ್ಪ್ ಮಾಡೋ ಒಂದು ಇಂಟೆನ್ಷನ್ ಇರೋವಂಥವ್ರು ಇದನ್ನು ಕಮ್ಯುನಿಟಿ ಬಿಲ್ಡ್ ಆಗ್ತಲ್ಲ. ಸೊ ಈ ಒಂದು ಮೊಬೈಲ್ ಅಂಗಡಿಯಿಂದ ಮೊಬೈಲ್ ವೆಬ್ಸೈಟ್ ಅವರೇನೆ ಒಂದು ಜೊತೆಯಲ್ಲಿ ಪಾರ್ಟ್ನರ್ ಆಗಿದ್ದಾರೆ, ಅವ್ರು ನಮಗೆ ಹೆಲ್ಪ್ ಮಾಡ್ತಾರೆ. ಏರ್ಟೆಲ್ ಕಂಪ್ನಿ, ವೊಡಾಫೋನ್ ಮತ್ತು ಜಿಯೋಯಿಂದ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಪ್ರಕಾರ ಡಿಸೈನ್ ಏನು ಮಾಡ್ತೀವಿ ಮತ್ತು ಏನೇನು ನಂಬರ್ಗಳಿರಬೇಕು ಅಂತ ಸೆಲೆಕ್ಟ್ ಮಾಡ್ತೀವಿ, ಅದನ್ನು ನಮಗೆ ಹುಡುಕೊಡೋಕ್ಕೆ ಒಂದು ನಾಮಿನಲ್ ಫೀಯಲ್ಲಿ ಒಂದು ಬೇರೆಯವ್ರಿಗಿಂತ ತುಂಬ ಕಮ್ಮಿ ಫೀಸಲ್ಲಿ ಒಂದು ಹೆಲ್ಪ್ ಮಾಡ್ತಾ ಇದ್ದಾರೆ. ಏನಕ್ಕೆ ನಂಬರ್ ಚೆಕ್ ಮಾಡಿ ನಂಬರ್ನ ಇದು ಮಾಡಿ ಅದನ್ನು ಜೊತೇಲಿ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಈ ನಂಬರಿಗೆ ಕಾಲ್ ಮಾಡಿದ್ರೆ ನಿಮಗೆ ನಂಬರ್ ಏನಾದ್ರು ಸಿಕ್ಕಿಲ್ಲ ಅಂದರೆ ಈ ನಂಬರಿಗೆ ಕಾಲ್ ಮಾಡಿ ನಿಮ್ಮ ಡೀಟೇಲ್ಸ್ನ ಕೊಡಿ, ನಾವು ನಮ್ಮ ಮತ್ತೆ ಅದೇನಿದೆ ಫೀಸ್ ಅದು ಫೀಸ್ ಪೇ ಮಾಡಿ ಅವ್ರು ನಿಮಗೆ ನಂಬರ್ ಸೆಲೆಕ್ಷನ್ ನಂಬರ್ ಸೆಲೆಕ್ಟ್ ಮಾಡಿ ಕೊಡ್ತಾರೆ. ಮತ್ತು ಯಾರು ಕಲ್ತಿದ್ದೀರಾ, ಈಗ ಆಲ್ರೆಡಿ ಸ್ವಲ್ಪ ಜನ ಮಾಡ್ತಾಯಿದ್ದೀರಾ ಆಲ್ರೆಡಿ, ನೀವೇನು ಕೋರ್ಸ್ಗೆ ಅಂತ ಫೀಸ್ ಪೇ ಮಾಡಿರಿ ಒಂದು ಐದಾರು ನಂಬರೆಲ್ಲ ಅದು ಆಟೋಮೆಟಿಕ್ಕಾಗಿ ಬಂದ್ಬಿಡ್ತು ನಿಮಗೆ ರಿಟರ್ನ್. ಬಟ್ ಏನಂದರೆ ನೀವು ಒಂದು ಏನಾದ್ರು ಪಾರ್ಟ್ ಟೈಮ್ ಮಾಡೋಕ್ಕೆ ರೆಡಿ ಇದ್ದೀರಾ ಜೊತೆಲಿ ಅಂತಂದರೆ ನಾವು ಮಾಮೂಲಿ ಡೇಟ್ ಆಫ್ ಬರ್ತು ಮತ್ತು ನಂಬರ್ ಸೆಲೆಕ್ಟ್ ಮಾಡಿಕೊಡ್ತೀನಿ ನಾನು, ಮತ್ತು ಒಂದು ಕಾಂಟ್ಯಾಕ್ಟ್ ಕೊಡ್ತೀನಿ ಅವ್ರ ಜೊತೆ, ನೀವು ಸ್ವಲ್ಪ ಜೊತೆಯಲ್ಲಿ ಇನ್ಕಮ್ ಇದು ಮಾಡಿ ವರ್ಕ್ ಮಾಡಿ. ಸೊ ಏನು ಚಾರ್ಜಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ ಅದರಲ್ಲಿ ಒಂದು ಪಾರ್ಟ್ ಟೈಮ್ ಇನ್ಕಮ್ ನಿಮಗೂ ಕೂಡ ಬರಲಿ ಅಂತ ಅಂದ್ಬಿಟ್ಟು ಇದು ಮಾಡ್ತಾ ಜನಗಳಿಗೆ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡೋವಂಥ ಒಂದು ಕೋರ್ಸ್ ಇದು ವೇದಿಕ್ ಗ್ರಿಡ್. ಅದನ್ನು ಕಲಿತು ಜೊತೆಲಿ ನೀವು ಅರ್ನಿಂಗ್ ಕೂಡ ಸ್ಟಾರ್ಟ್ ಮಾಡಿ. ಮತ್ತು ಯಾರ್ಯಾರಿಗೆ ನಂಬರ್ ಸಿಕ್ಕಿಲ್ಲ, ನಂಬರ್ ಬೇಕೋರು ಈ ನಂಬರಿಗೆ ಕಾಲ್ ಮಾಡಿ. ಚಾರ್ಜಸ್ ಗೀರ್ಜಸ್ ಮಿಕ್ಕಿದೆಲ್ಲ ಡೀಟೇಲ್ಸ್ ಎಲ್ಲ ಈ ನಂಬರ್ ಕಾಲ್ ಮಾಡಿ ಇವ್ರು ತಿಳಿಸ್ಕೊಡ್ತಾರೆ. ಏನಕ್ಕೆ ಇದು ಒಂದು ಟೋಲ್ ಫ್ರೀ ನಂಬರ್ ಟೈಪ್ ಇದು. ಏನಕ್ಕೆ ಈ ಕಾಂಬಿನೇಷನ್ ನಾನು ಪರ್ಸ್ನಲ್ ಆಗಿರೋ ತಗೋತಾ ಇರಲಿಲ್ಲ, ಬಟ್ ಇದೇನಂತಂದರೆ ಒಂದು ಏಳರಿಂದ ಎಂಟು ಜನಕ್ಕೆ ಒಟ್ಟಿಗೆ ಕನೆಕ್ಟ್ ಆಗುತ್ತೆ, ಯಾರಾದರೂ ಒಬ್ಬರು ಪಿಕ್ ಮಾಡ್ತಾರೆ. ಸೊ ಆಫೀಸ್ ನಂಬರ್ ಇದು. ಸೊ ಹಂಗಾಗಿ ಯಾರಿಗೆ ಕಾಲ್ ಮಾಡ್ತೀವಿ ಅದೇ ನಂಬರಿಂದನೇ ಕಾಲ್ ಕನೆಕ್ಟ್ ಆಗುತ್ತೆ. ಸೊ ಔಟ್ ಗೋಯಿಂಗ್ ಇನ್ಕಮಿಂಗ್ ಎಲ್ಲ ಒಂದೇ ನಂಬರ್ ತೋರಿಸುತ್ತೆ, ಅಷ್ಟೊಂದು ಇದ್ರದ್ದು ಎಫೆಕ್ಟ್ಗಳು ಕಾಣಿಸಲ್ಲ. ಏನಕ್ಕೆ ಇದು ಸಿಮ್ ಇರಲ್ಲ ಇದು. ಇಲ್ಲಾಂದ್ರೆ ನಾನು ಈ ನಂಬರ್ ತೊಗೋತಾ ಇರಲಿಲ್ಲ, ಬೇರೆಯವ್ರ ನಂಬರ್ ಚೇಂಜ್ ಮಾಡೋ ನಾನು ಈ ನಂಬರ್ ಸೆಲೆಕ್ಟ್ ಮಾಡ್ತಿರ್ಲಿಲ್ಲ, ಸಮಸ್ಯೆಗಳು ಕಾಣ್ತಾ ಇದ್ದಿಲ್ಲ ಆಲ್ರೆಡಿ ಟೂ ಫೋರ್ ಎಲ್ಲ ಇದು ಏಯ್ಟ್ ಎಲ್ಲ. ಸೊ ಲಾ ನೋಡಿ, ಇದೊಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಈ ನಂಬರ್ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ ಯಾರದೇ ಆದ ಒಂದು ಮೊಬೈಲಲ್ಲಿ ಕಂಡು ಬಂದಲ್ಲಿ ಮತ್ತು ಅವರಿಗೆ ಈ ಸಿಂಪ್ಟಮ್ಸ್ಗಳು ಕಾಣಿಸಿದಷ್ಟು ನಂಬರ್ ಚೇಂಜ್ ಮಾಡಿ. ಏನಕ್ಕೆ ನಂಬರಿಂದ ಪ್ರಾಬ್ಲಮ್ ಕಾಣಿಸ್ತಾ ಇದೆ ಅಂತಂದರೆ ಇದು ಒಂದು ಎರಡು ನಂಬರ್ ಅಷ್ಟೇ, ಎರಡು ಮೊಬೈಲಲ್ಲಿ ಹತ್ತು ನಂಬರ್ ಇರುತ್ತೆ ಈ ರೀತಿ, ಯಾವುದೋ ಒಂದು ನಂಬರ್ ಮಾತ್ರ ಇಲ್ಲಿ ಹಾಕಿದ್ದೀವಿ ಅಷ್ಟೇ, ಒಂದು ನಾಲ್ಕು ಅಂತ. ಮಿಕ್ಕಿದ ಎಂಟು ನಂಬರ್ ಇರುತ್ತೆ ತಾನೆ. ಸೊ ನಿಮ್ಮದು ಪರ್ಟಿಕ್ಯುಲರ್ ಆಗಿರೋ ನಂಬರ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, H C S chat bot ಅಂತ ಕ್ಲಿಕ್ ಮಾಡಿ. ವಾಟ್ಸಪ್ಪಲ್ಲಿ ಆಟೋಮೆಟಿಕ್ ಅದೇ ಓಪನ್ ಆಗ್ತದೆ. ಅಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ನ ಕಳಿಸಿ. ಹತ್ತು ನಂಬರ್ಗೂ ಏನು ಸಮಸ್ಯೆ ಇದೆ, ಏನು ಎತ್ತ, ಯಾವುದು ಲಾಭ, ಯಾವ್ದು ನಷ್ಟ, ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದು ಅಂತ ಒಂದು ಐದು ಸೆಕೆಂಡಲ್ಲಿ ನಿಮಗೆ ರಿಪ್ಲೈ ಬರುತ್ತೆ. ಅದನ್ನು ನೋಡಿಕೊಂಡು ಸಮಸ್ಯೆಗಳು ಕಾಣ್ತಿತ್ತು ಅಂದರೆ ನಂಬರ್ ಚೇಂಜ್ ಮಾಡಿ. ನಂಬರ್ ಚೇಂಜ್ ಮಾಡೋದಕ್ಕೆ ಈ ನಂಬರ್ ಕಾಲ್ ಮಾಡಿ, ಈ ನಂಬರಲ್ಲಿ ನಾವು ಹೆಲ್ಪ್ ಮಾಡ್ತೀವಿ. ನಂಬರ್ ಡಿಸೈನಿಂಗ್, ನಂಬರ್ ಪರ್ಚೇಸಿಂಗ್ ಎರಡನ್ನೂ ಕೂಡ ಹೆಲ್ಪ್ ಮಾಡಿಕೊಡ್ತೀವಿ. ಇದಿಷ್ಟು ಒಂದು ಮೂರು ದಿನ ಹಿಂದೆ ಕಲ್ತಿದ್ದು, ಮೂರ್ನಾಲ್ಕು ದಿನ ಹಿಂದೆ ಕಲ್ತಿದ್ದಂಥ ಒಂದು ಟಾಪಿಕ್ಕು. ಎರಡನೇ ನಂಬರಿಂದ ಏನಾಗುತ್ತೆ, ನಾಲ್ಕನೇ ನಂಬರಿಂದ ಏನಾಗುತ್ತೆ, ಎಂಟನೇ ನಂಬರಿಂದ ಏನಾಗುತ್ತೆ ಅಂತ. ಬರೀ ಆ ಮೂರು ನಂಬರಿಂದ ಇಷ್ಟು ಕಲ್ತಿದ್ದೀರಾ, ಇದು ಇಷ್ಟು ಗೊತ್ತಾಗುತ್ತೆ ಅಂದರೆ ಕಂಪ್ಲೀಟ್ ನಂಬರ್ಸ್ಗಳ ಬಗ್ಗೆ ತಿಳ್ಕೊಂಡ್ರೆ ಸುಮಾರು ವಿಷಯಗಳು ಗೊತ್ತಾಗುತ್ತೆ. ಹಾಗಾಗಿ ಕೆಲವು ಟೈಮಲ್ಲಿ ಕಲಿಯೋದು ಯೂಸ್ ಆಗೋಂಥದ್ದಕ್ಕೆ ತುಂಬ ಒಳ್ಳೆಯದು. ಅದ್ರದ್ದು ಕೂಡ ಏನೋ ಡೌಟ್ ಇದ್ದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಈ ನಂಬರಿಗೆ ಕಾಲ್ ಮಾಡಿ ಡೀಟೇಲ್ಸ್ ಕೊಡ್ತಾರೆ. ಸೊ ಅಷ್ಟೇ. ಅದು ಬಿಟ್ಟು ಏನುಗಳೊಂದು ಸಮಸ್ಯೆಗಳಿತ್ತು ಅದನ್ನು ಕೊಟ್ಟಿದ್ದೀನಿ. ಯಾವ್ಯಾವ ನಂಬರ್ಗಳನ್ನ ಅವಾಯ್ಡ್ ಮಾಡಬೇಕು ಅದನ್ನು ಹೇಳಿದ್ದೀನಿ. ಇನ್ನು ನಂಬರ್ ಏನಾದ್ರು ಬೇಕು ಅಂದರೆ ಆ ನಂಬರ್ಗೆ ಕಾಲ್ ಮಾಡೋಕ್ಕೆ ಹೇಳಿದ್ದೀನಿ. ಸೊ ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ರಿಗೂ ಒಳ್ಳೇದು ಬಯಸಿ. Thank you.